Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ವೀಕೆಂಡು ಸ್ಯಾಟರ್ಡೇ ಹಬ್ಬ ಕೂಡ ಇತ್ತು, ಸುಬ್ರಹ್ಮಣ್ಯನ ಷಷ್ಠಿ. ಮತ್ತು ಮಕ್ಕಳದು ಸ್ಕೂಲಲ್ಲಿ sports day ಕೂಡ ಇತ್ತು. ಸೊ ಮಕ್ಕಳನ್ನ 8:30 ಹಾಗೆ ಇಂಡೋರ್ ಸ್ಟೇಡಿಯಂ ಇದೆ ನಮ್ಮನೆ ಹತ್ರನೇ, ಅಲ್ಲಿಗೆ ಡ್ರಾಪ್ ಮಾಡಿ ಅಂತ ಹೇಳಿದರು. ಸೊ ನಮ್ಮನೆಗೆ ತುಂಬಾ ಹತ್ತಿರ, ವಾಕಬಲ್ ಡಿಸ್ಟೆನ್ಸು. ಸೊ ಮಕ್ಕಳನ್ನ ಬೇಗ ಎಬ್ರಿಸಿ, ಸ್ನಾನ ಮಾಡಿಸಿ, ತಿಂಡಿ ತಿನ್ನಿಸಿ, ಅವರಿಗೆ ಡ್ರಾಪ್ ಮಾಡಿ ಮನೆಗೆ ನಾನು ಬಂದು, ನಾನು ಕೂಡ ಸ್ನಾನ ಎಲ್ಲ ಮುಗಿಸಿ, ಹಬ್ಬ ಇತ್ತಲ್ಲ ಅಂತ ಅಂದ್ಬಿಟ್ಟು ಪೂಜೆ ಮಾಡಿ ಹೋಗೋಣ ಅಂತ ಅಂದ್ಕೊಂಡೆ. ಸೊ ಕರೆಕ್ಟಾಗಿ ನಾನು ಸ್ಟೇಡಿಯಮ್ಗೆ ಹೋಗೋಷ್ಟಿಗೆ ಚೀಫ್ ಗೆಸ್ಟ್ ಎಲ್ಲ ಬಂದು ದೀಪನ ಹಚ್ಚುತ್ತಾಯಿದ್ರು.
Cruising down the highway, windows down low. Sunset paints the sky in a fiery glow. Mountains.
ಪಾಹಿ ಪಾಹಿ ಜಯ ಗಜಾನನ, ಪಾರ್ವತಿ ತನಯ ಗಜಾನನ.
ಸೊ ದೀಪ ಎಲ್ಲ ಹಚ್ಚಾದಮೇಲೆ ಮಕ್ಕಳದು ಮಾರ್ಚ್ ಪಾಸ್ಟ್ ಇತ್ತು. ಸೊ ಅದಾದಮೇಲೆ ಏರೋಬಿಕ್ಸ್ ಇತ್ತು. ಸೊ ಟೀಚರ್ಸ್ ಎಲ್ಲ ಮಾಡ್ತಾಯಿದ್ರು, ಅವ್ರನ್ನ ನೋಡಿಕೊಂಡು ಮಕ್ಕಳು ಸತ ಮಾಡ್ತಾಯಿದ್ರು. ಅದಾದಮೇಲೆ ಗೇಮ್ಸ್ ಇತ್ತು.
Down, up, down, up, animals, get set. Till the end, the same energy how you started. Come on, they're still finishing the game. The energy goes up like this and falls down.
Baby, ಅಯ್ಯೋ.
Cheer them up, come on. The energy goes like this and falls down all of a sudden. Come on, keep the same energy till the end. Till they reach the ending line. Come on, parents, shout your kid's name. Oh, when I say energy goes up like this and suddenly it goes down. Come on.
Come on, this kid is still doing.
So ಮಕ್ಕಳು ಹೇಗೆ ಆಟ ಆಡ್ತಾರೆ ನೋಡೋದೇ ಒಂದು ಖುಷಿ ಪೇರೆಂಟ್ಸ್ಗೆ ಮತ್ತು ಗ್ರ್ಯಾಂಡ್ ಪೇರೆಂಟ್ಸ್ಗೆ. ನಮ್ಮ ಮಮ್ಮಿಗೂ ತುಂಬ ಇಷ್ಟ ಆಯಿತು ಬರೋಕ್ಕೆ, ಬಟ್ ಹಬ್ಬ ಆಯಿತು ಅಂತ ಬರಲಿಲ್ಲ.
ಓಡು ಓಡು ಓಡು.
सुर में गाना सीखिए पधनिसा ऐप के साथ।
Run, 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 baby, run, baby.
This was the 50 meters running. Running your tracks.
So ನಮ್ಮ ಅತ್ತೆಗೆ ಮೊಮ್ಮಕ್ಕಳದು ಆಟ ಎಲ್ಲ ನೋಡಿ ಫುಲ್ ಖುಷಿ ಆಯಿತು. ಖುಷಿಗೆ ಕಣ್ಣಲ್ಲಿ ನೀರು ಕೂಡ ಬಂತು, ಆನಂದ ಬಾಷ್ಪ ಅವ್ರಿಗೆ. ಸೊ ನಮ್ಮನೆ ಹತ್ರನೇ ಸುಬ್ರಹ್ಮಣ್ಯನ ದೇವಸ್ಥಾನ ಇದೆ. ಸೊ ಅಲ್ಲಿಗೆ ಹೋಗಿ ನಮಸ್ಕಾರ ಮಾಡಿಕೊಂಡು ಬರೋಣ ಅಂತ ಅಂದ್ಕೊಂಡೆ, ಬಟ್ ಅಲ್ಲಿ ಬಾಗ್ಲಾಕಿತ್ತು. ಸೊ ಆಚೆ ಕಡೆಯಿಂದನೇ ನಮಸ್ಕಾರ ಮಾಡಿಕೊಂಡು ನಾನು ಮಮ್ಮಿ ಮನೆಗೆ ಹೋದೆ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು. ಇನ್ನು ಪ್ರೋಗ್ರಾಮ್ ನಡೀತಾ ಇತ್ತು. ನರ್ಸರಿ ಮಕ್ಕಳದು ಮೂರು ಆಟ ಇತ್ತು. ಸೊ ನನ್ನ ಮಕ್ಕಳದು ಆಟ ಎಲ್ಲ ನೋಡಿಕೊಂಡು ನಾನು ಮಮ್ಮಿ ಮನೆಗೆ ಹೋಗಿ ನಮಸ್ಕಾರ ಮಾಡಿಕೊಂಡು ಊಟ ಎಲ್ಲ ಮಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡೆ. ಸೊ ನನ್ನ ಹಸ್ಬೆಂಡು, ನಮ್ಮ ಅತ್ತೆ ಎಲ್ಲ ಸ್ಟೇಡಿಯಮಲ್ಲೇ ಇದ್ದರು. ಸೊ champashashti ಹಾಸನ ಕಡೆ ಮಾಡ್ತಾರೆ. ಮಮ್ಮಿನೂ ಹಾಸನ ಕಡೆಯವರೇ. ಷಷ್ಠಿ ಹಬ್ಬದ ಏನು ವಿಶೇಷತೆ ಅಂದರೆ ತರಕಾರಿನೆಲ್ಲ ಹಂಚೋದು. ಮಮ್ಮಿಯವರು ಚಿಕ್ಕವರಿದ್ದಾಗ ಅವ್ರ ಅಕ್ಕಪಕ್ಕದ ಮನೆ ಮತ್ತು ಅವ್ರ ಚಿಕ್ಕಪ್ಪ ದೊಡ್ಡಪ್ಪನ ಮನೆಗೆಲ್ಲ ತರಕಾರಿ ಎಲ್ಲ ಹಂಚೋರಂತೆ. ಸೊ ಅವರು ಸತ ಕೊಡೋರಂತೆ. ಸೊ ಮಮ್ಮಿ ಮದುವೆ ಎಲ್ಲ ಆದಮೇಲೆ ಬೆಂಗಳೂರಿಗೆ ಬಂದ ಮೇಲೆ ಹಂಚೋದು ಪದ್ಧತಿ ಏನು ಇಟ್ಕೊಂಡಿಲ್ಲ. ಸೊ ಎಲ್ಲ ಥರದ ತರಕಾರಿನ ತೊಗೊಂಡು ಬಂದು ಪಲ್ಯ ಎಲ್ಲ ಮಾಡಿ ಕಿಚಡಿ ಮಾಡ್ತಾರೆ. ಇಲ್ಲ ಅದನ್ನು ಉಗ್ಗಿ ಅನ್ನ ಅಂತ ಸತ ಕರೀತಾರೆ. ಅದರ ಜೊತೆಗೆ ಸ್ವೀಟ್ ಚಟ್ನಿ ಸತ ಮಾಡ್ತಾರೆ, ಕಾಯಿ ಮತ್ತು ಬೆಲ್ಲ ಹಾಕಿಬಿಟ್ಟು. ತರಕಾರಿ ಮಮ್ಮಿ ಏನಿಲ್ಲ ಅಂದರೂ ಒಂದು 30-35 ಥರದ ತರಕಾರಿನ ಹಾಕ್ತಾರೆ. ಅದರಲ್ಲಿ ಹಸಿ ಕಾಳು, ಅವರೆಕಾಳು, ಎಲ್ಲ ಥರದ ತರಕಾರಿನೂ ಹಾಕ್ತಾರೆ.
ಸೊ ಷಷ್ಠಿ ಹಬ್ಬಕ್ಕೆ ಉಗ್ಗಿಯನ್ನ ಮತ್ತು ಫುಲ್ ಮಿಕ್ಸ್ ವೆಜ್ ಪಲ್ಯ ಮತ್ತು ಸ್ವೀಟ್ ಚಟ್ನಿ. ಸೊ ಇದನ್ನೇ ಸುಬ್ರಹ್ಮಣ್ಯ ಷಷ್ಠಿಗೆ ನಮ್ಮ ಮನೇಲಿ ಮಾಡೋದು ಮಮ್ಮಿ.
ಷಷ್ಠಿ ಹಬ್ಬದಲ್ಲಿ ತುಂಬ ಜನ ನೆಲದಲ್ಲಿ ಊಟನ ಮಾಡ್ತಾರೆ. ನಮ್ಮ ಮನೆಯಲ್ಲೂ ಸತ ಆಂಟಿ, ಆಂಟಿ ಮಗಳು ಅವರು ಸತ ಎಲ್ಲ ನೆಲದಲ್ಲೇ ಊಟ ಮಾಡೋದು ಷಷ್ಠಿ ಹಬ್ಬದಲ್ಲಿ.
ಸೊ ಫ್ರೆಂಡ್ಸ್, ಇವತ್ತು ವೀಕೆಂಡು, ಸ್ಯಾಟರ್ಡೆ ಮಕ್ಕಳದು ಸ್ಪೋರ್ಟ್ಸ್ ಡೇ ಇತ್ತು. ಅದ್ರ ಜೊತೆಗೆ ಇವತ್ತು ಹಬ್ಬ ಸುಬ್ರಹ್ಮಣ್ಯನ್ ಷಷ್ಠಿ, champashashti ಅಂತ ಹೇಳ್ತಾರಲ್ವ.
ಸೊ ನಮ್ಮನೇಲಿ ನಾವು ಸುಬ್ರಹ್ಮಣ್ಯ ಷಷ್ಠಿ ಏನು ಮಾಡಿಲ್ಲ. ಸೊ ಮಮ್ಮಿ ಮನೇಲಿ ಮಾಡ್ತಾರೆ. ಸೊ ಮಮ್ಮಿ ಕರೆದಿದ್ರು ಬಾ ಅಂತ. ಬಟ್ ಮಕ್ಳದು ಸ್ಪೋರ್ಟ್ಸ್ ಡೇ 9:30ಗೆ ಕರೆಕ್ಟಾಗಿ 9:45 ಹಾಗೆ ಸ್ಟಾರ್ಟ್ ಮಾಡಿಬಿಟ್ರು. ಸೊ ನಾನು ಅಲ್ಲಿಗೆ ಹೋದೆ. ಇವಾಗ ಬಂದು ದೇವರಿಗೆ ತನಿ ಎರೆದು ನಾಗಪ್ಪಂಗೆ ಊಟ ಎಲ್ಲ ಮಾಡಿಕೊಂಡು ಈಗ ಮತ್ತೆ ಹೊರಟಿದ್ದೀನಿ. ಅಲ್ಲಿ ಮಕ್ಕಳು, ನಮ್ಮತ್ತೆ, ನನ್ನ ಹಸ್ಬೆಂಡು ಎಲ್ಲ ಅಲ್ಲಿದ್ದಾರೆ. ನಾನು ಬಂದು ದೇವರಿಗೆ ತನಿ ಎರೆದು ಹೋಗೋಣ ಅಂತ ಅಂದ್ಬಿಟ್ಟು ಬಂದೆ. ಸೊ ಎರಡೂ ನಮಗೆ ಫುಲ್ ಏನಂತಾರೆ ಬ್ಯುಸಿಯಾಗಿ ಹೋಗ್ಬಿಟ್ಟೆ. ಅಲ್ಲೂ ಮಕ್ಳದು ಬಿಟ್ಟು ಬರೋಕ್ಕೂ ಆಗಲ್ಲ, ಈ ಕಡೆ ದೇವ್ರದ್ದು. ಸೊ ಫಸ್ಟ್ ಹೋಗ್ಲಿ, ಅದು ಮುಗಿಸ್ಕೊಂಡೆ ಆಮೇಲೆ ಬರೋಣ. ಮಮ್ಮಿದು ಪೂಜೆ ಎಲ್ಲ ಆಗಿತ್ತು. ಸೊ ಬಂದು ಈಗ ತನಿ ಎಲ್ಲ ಎರ್ದು ಆಯಿತು, ಇವಾಗ ಹೊರಟಿದ್ದೀನಿ.
ಮಮ್ಮಿ ಮನೆಯಿಂದ ಮತ್ತೆ ನಾನು ಸ್ಟೇಡಿಯಂ ಹತ್ರ ಹೋದೆ. ಸೊ ಅಷ್ಟೊತ್ತಿಗೆ ಪ್ರೆಪ್ 1, ಪ್ರೆಪ್ 2 ಮಕ್ಕಳದ್ದು ಗೇಮ್ಸ್ ಎಲ್ಲ ಆಗಿತ್ತು. ಸೊ ನೆಕ್ಸ್ಟು ಪೇರೆಂಟ್ಸ್ದು ಗೇಮ್ ಇತ್ತು. ಸೊ ಥ್ರೋಬಾಲ್ ಯಾರಿಗೆ ಆಡೋಕ್ಕೆ ಬರುತ್ತೆ ಅಂತ ಕೇಳ್ತಾಯಿದ್ರು. ಸೊ ಕೆಲವ್ರು ಕೈ ಎತ್ತಿದ್ರು. ಸೊ ನಮಗೂ ಸತ ಆಟ ಆಡಿಸಿದ್ರು, ಚೆನ್ನಾಗಿತ್ತು. ಸೊ ಎಲ್ಲ ಮಕ್ಕಳಿಗೂ ಮೆಡಲ್ಸು, ಸರ್ಟಿಫಿಕೇಟು ಕೊಟ್ಟರು ಪಾರ್ಟಿಸಿಪೇಟ್ ಮಾಡೋ ಮಕ್ಕಳಿಗೆಲ್ಲರಿಗೂ. ಅದಾದಮೇಲೆ ನರ್ಸರಿ ಮಕ್ಕಳದು ಒಂದು ಗ್ರೂಪ್ ಫೋಟೋ ಕೂಡ ಇತ್ತು.
Cruising down the highway, windows down low. Sunset paints the sky in a fire.
Congratulations, journalist. Bangladesh Sai.
Jamuna ಅಜ್ಜಿ ಅವ್ರು ಬಂದವ್ರೆ, ಬನ್ನಿ ಬನ್ನಿ ಬನ್ನಿ. ಯಾರು? ಹ್ಞೂ, ಜಮುನಾ.
ಹಾಯ್.
ಏನ್ ಕೊಟ್ರಮ್ಮ ಪ್ರೈಸು?
ಮೆಡಲ್ ಅಲ್ಲ, ತೋರಿಸ್ತಾ ಇದಾರಲ್ಲ.
ಇದೇ ಪ್ರೈಸು.
ಬಿಡಿ ಬೇಡ.
ಇದೇ ಕೊಟ್ಟಿದ್ದು. ಓಡಿದ್ರ ಚಿನ್ನಿ? ಹೆಂಗ್ ಓಡಿದ್ರಿ? ಹೆಂಗ್ ಓಡಿದ್ರಿ? ಯಾವ್ದು ಓಡಿದ್ರಾ?
ಲೈಟ್ ಹಾಕ, ಲೈಟ್ ಹಾಕು.
ಊಟ ಆಯ್ತಾ? ಬೆಳಗ್ಗೆ ಊಟ ಮಾಡಿದ್ರ ಇಲ್ವಾ? ಸಾಂಬಾರ್ ಬಿಸಿ ಮಾಡ್ಬೇಕಂತೆ. ಸಂಜೆ ಎಲ್ಲ ಈಗಲೇ ಮಾಡಿ.
ಮೇಲೆಲ್ಲ ಹಾಕಿದ್ಲ ಅವ್ರ ಅಜ್ಜಿಗೆ, ಜಮುನಾ ಅಜ್ಜಿಗೆ. ನಾದ್ಯಕ್ಕ ತಲೆ ಮೇಲೆಲ್ಲ ನೀರ್ ಹಾಕಿದ್ಲಂತೆ. ಬರೀ ಕಂಪ್ಲೇಂಟ್.
ಎಲ್ಲಿ ಗಾಯ ಆಗಿದೆ ಚಿನ್ನಿ? ಅಲ್ಲ, ಓಕೆ ಓಕೆ.
ಓಡುವಾಗ ಬಿದ್ದವಳೇನೋ.
ಇಲ್ಲ.
ಯಾರವ ಬಂದಿರೋದು? ಯಾರು ಅವ್ರು? ಯಾರು ಅವರು? ಯಾರು ಅವರು?
ಹಾಂ.
ಅವ್ರು ಯಾರು? ಅವ್ರು ಯಾರು? ಅವ್ರ ಮನೆಗೆ ಹೋಗಿದ್ರ ನೀವು?
ಹಾಸನಿಂದ ಆಂಟಿ, ಆಂಟಿ ಮಗ ಅವರು ಸತ ಹಬ್ಬ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಹಾಗೆ ಮಮ್ಮಿ ಮನೆಗೆ ಬಂದರು. ಇನ್ನೊಂದು ಅವತ್ತು ಏನಪ್ಪ ಆಯಿತು ಅಂದರೆ, ನಮ್ಮ ಡ್ಯಾಡಿ ಮೊಬೈಲ್ನ ನಮ್ಮ ಮನೇಲಿ ಕ್ರಾಕರಿ ಯೂನಿಟ್ ಇದೆ, ಅದರಲ್ಲಿ ಡ್ರಾಯರ್ ಇದೆ, ಅದರಲ್ಲಿ ಇಟ್ಬಿಟ್ಟಿದ್ದಾರೆ. ಸೊ ಮರ್ತೋಗ್ಬಿಟ್ರು. ಎಲ್ಲ ಕಡೆ ಹುಡುಕಿದ್ದಾರೆ, ಮೊಬೈಲ್ ಸಿಗಲಿಲ್ಲ. ಆ ಕ್ರಾಕರಿ ಯೂನಿಟ್ನ ಬಿಟ್ಟು ಅಕ್ಕ, ಮಮ್ಮಿ ಎಲ್ಲ ಹುಡುಕಿದ್ದಾರೆ, ಸಿಕ್ಕಿಲ್ಲ. ಫೋನು ಕೂಡ ಮಾಡಿದ್ದಾರೆ, ಸ್ವಿಚ್ ಆಫ್ ಅಂತ ಬರ್ತಾಯಿದೆ, ಯಾಕೆಂದರೆ ಚಾರ್ಜ್ ಕೂಡ ಇತ್ತಿಲ್ಲ. ಸೊ ಮಿಸ್ ಆಯಿತು, ಕಳೆದೋಯ್ತು ಅಂತ ಅಂದ್ಬಿಟ್ಟು ಸೈಬರ್ ಆಫೀಸ್ಗೆ ಹೋಗಿ ಸಿಮ್ನ ಬ್ಲಾಕ್ ಮಾಡಿಸಿ ಹೊಸ ಸಿಮ್ನ ತೊಗೊಂಡು ಬಂದಿದ್ದರು. ಸೊ ನಾನು ನಮ್ಮ ಅಕ್ಕನ ಮಗ ಮನೆ ಹತ್ರನೇ ಪೂರ್ವಿಕಾ ಮೊಬೈಲ್ಸ್ ಇದೆ, ಅಲ್ಲಿ ಹೋಗಿ ಓಪೋ A3 ಮೊಬೈಲ್ನ ತೊಗೊಂಡು ಬಂದ್ವಿ. ಆಮೇಲೆ ಮಕ್ಕಳು ಆಟ ಆಡ್ತಾಯಿದ್ರು, ಆವಾಗ ಡ್ರಾಯರ್ ತೆಗೆದ್ರು, ಆವಾಗ ಮೊಬೈಲ್ ಸಿಕ್ತು. ಆಗ ಅಂದ್ಕೊಂಡ್ವಿ, ಅಯ್ಯೋ 15,000 ರೂಪಾಯಿ loss ಆಯ್ತಲ್ಲ, ಫಸ್ಟೇ ತೆಗ್ದಿದ್ರೆ ಆಗೋದು ಅಂತ.
ಏ ಕೊಡು ತಾತಂಗೆಲ್ಲ.
ನಿಧಿ ಗಿಧಿ ತಾತ.
ತಾತ, ಹಾಂ, ವೆರಿ ಗುಡ್.
ಇದೇನೆ? ಎಲ್ಲ ಇದೆ, ಇದ್ಯಾರ್ದು ಇದು?
ನಿಮ್ಮದೇ.
ಇದ್ಯಾರ್ದು ಇದೇನು ಬಾಕ್ಸು?
ಎಷ್ಟು?
ಬಾಕ್ಸ್ ತಗೊಂಡು.
ಸೊ ಎಲ್ಲರಿಗೂ ಬೇಜಾರಾಗೋಯ್ತು. ಸೊ 15,000 ರೂಪಾಯಿ loss ಆಗೋಯ್ತಲ್ಲ, ಮಕ್ಕಳು ಮುಂಚೆನೇ ಆಟ ಆಡಿಕೊಂಡು ಆ ಡ್ರಾಯರ್ನ ತೆಗೆದಿದ್ರೆ ಸಿಕ್ಬಿಡೋದು ಅಂತ. ಸೊ ಏನೂ ಮಾಡೋಕ್ಕಾಗಲ್ಲ, ಎಲ್ಲ ಟೈಮ್ ಅಂತ ಹೇಳ್ಬೋದು. ಸೊ ಮಕ್ಕಳು ನಮ್ಮ ಆಂಟಿಗೆ ತಲೆ ಪಾಚು, ಎರಡು ಜುಟ್ಟು ಹಾಕು ಅಂತ ಹೇಳಿದರು. ಸೊ ಹಾಕ್ತಾಯಿದ್ರು. ಅದ್ರದ್ದು ನೆಕ್ಸ್ಟ್ ಡೇ ಅಂದರೆ ಸಂಡೇ ಮಧ್ಯಾಹ್ನ ನಮ್ಮ ಆಂಟಿ, ಆಂಟಿ ಮಗನ ಊಟಕ್ಕೆ ಕರೆದಿದ್ದೆ. ಅವರು ಸತ ತುಂಬ ದಿವಸ ಆಗಿತ್ತು, ಬಂದೇ ಇತ್ತಿಲ್ಲ. ಸೊ ಅವ್ರಿಗೆ ನಾನು ಮಾಡೋದು ಕ್ಯಾಪ್ಸಿಕಮ್ ರೈಸು ತುಂಬಾ ಇಷ್ಟ. ಅದ್ರ ಜೊತೆಗೆ ಜಾಮೂನು ಮತ್ತು ಫ್ರೂಟ್ ಸಲಾಡ್ ಮಾಡ್ತಾಯಿದ್ದೆ. ಸೊ ನಾನು ನಮ್ಮ ಅತ್ತೆ ಸೇರಿಕೊಂಡು. ಸೊ ನಮ್ಮ ಅತ್ತೆ ಜಾಮೂನ್ ಅಂತೂ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಅವ್ರು ಅದನ್ನು ಮಾಡ್ತಾಯಿದ್ರು, ನಾನು ಆ ಫ್ರೂಟ್ ಸಲಾಡ್ಗೆ ಎಲ್ಲ ಫ್ರೂಟ್ಸ್ನು ಕಟ್ ಮಾಡ್ತಾಯಿದ್ದೆ. ಸೊ ಊಟಕ್ಕೆ ಕಾರ್ನ್ ಬಜ್ಜಿ ಕೂಡ ಮಾಡ್ತಾಯಿದ್ದೆ. ನಾರ್ಮಲಾಗಿ ಹೀರೆಕಾಯಿ ಬಜ್ಜಿ, ಆಲೂಗೆಡ್ಡೆ ಬಜ್ಜಿ ಮತ್ತು ಪಕೋಡ ಎಲ್ಲ ಮಾಡ್ತೀವಿ. ಸೊ ಬೇಬಿ ಕಾರ್ನಲ್ಲಿ ಬಜ್ಜಿನ ಮಾಡ್ತಾಯಿದ್ದೆ. ಅವ್ರಿಗೂ ಸತ ತುಂಬಾ ಇಷ್ಟ ಆಯಿತು ಕಾರ್ನ್ ಬಜ್ಜಿ. ಸೊ ನಾನು ಫ್ರೂಟ್ ಸಲಾಡ್ಗೆ ಹಣ್ಣುಗಳು ಬಂದು ಬಾಳೆಹಣ್ಣು, ಆ್ಯಪಲ್ಲು, ದಾಳಿಂಬೆ, ಗೋವಾ ಮತ್ತು ಡ್ರೈ ಫ್ರೂಟ್ಸ್ನು ಹಾಕಿದ್ದೆ. ಗೋಡಂಬಿ, ಬಾದಾಮಿ ಹಾಕಿದ್ದೆ. ಮತ್ತು ದ್ರಾಕ್ಷಿ, ಕಿತ್ತಳೆ ಹಣ್ಣು ಸತ ಇತ್ತು, ಬಟ್ ಅದು ಹುಳಿ ಅಲ್ವಾ, ಸೊ ಹೊಡ್ಕೊಂಬಿಡುತ್ತೆ ಹಾಲಿಗೆ ಅಂತ ಅಂದ್ಬಿಟ್ಟು ಅದನ್ನು ನಾನು ಅವಾಯ್ಡ್ ಮಾಡಿದೆ. ಬೇಕಾದರೆ ಸಪೋಟ ಕೂಡ ಹಾಕ್ಬೋದು. ಸೊ ಕಸ್ಟರ್ಡ್ ಎಲ್ಲ ರೆಡಿ ಮಾಡಿ ಅದು ಆರಾದಮೇಲೆ ಅದನ್ನೆಲ್ಲ ಮಿಕ್ಸ್ ಮಾಡಿ ಫ್ರಿಜ್ಜಿಗೆ ಇಟ್ಟಿದ್ದೆ. ಸೊ ಫ್ರೂಟ್ ಸಲಾಡ್ ತಣ್ಣಗಿದ್ರೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಸೊ MTR jamun mix ಸಿಗುತ್ತಲ್ಲ, ಅದಕ್ಕೇ ಸ್ವಲ್ಪ ಹಾಲು ಮತ್ತು ನೀರು ಹಾಕಿ ಉಂಡೆ ಕಟ್ಟಿ ಕರೆದು ಸಕ್ಕರೆ ಪಾಕಕ್ಕೆ ಹಾಕಿದರೆ ತುಂಬಾ ಸಾಫ್ಟಾಗಿ ಬರುತ್ತೆ ಜಾಮೂನು.
ಅದೇ.
ಸ್ವೀಟ್ ತಿನ್ನೋ.
ಏ, ತಿರುಗ್ಬಿಡ ಸಿರಿ, ತಲೆ ಸುತ್ತುತ್ತೆ ನೋಡು.
ಯಾರು ಕಾಣಿಸ್ತಾ ಇಲ್ಲ, ಯಾರು ಕಾಣಿಸ್ತಾ ಇಲ್ಲ.
ಅದೇ.
ಸೊ ರಾತ್ರಿ ಊಟಕ್ಕೆ ಹೋಟೆಲ್ಗೆ ಹೋದ್ವಿ. ನಮ್ಮನೆ ಹತ್ರನೇ ಉಡುಪಿ ಹೋಟೆಲ್ ಇದೆ, ತುಂಬ ಚೆನ್ನಾಗಿರುತ್ತೆ ಎಲ್ಲ ಡಿಶಸ್ಸು. ಮಧ್ಯಾಹ್ನನೇ ಊಟ ಜಾಸ್ತಿ ಆಯಿತು, ಬೇಡ ಅಂತಾಯಿದ್ರು. ಆದರೂ ಮಮ್ಮಿ ಹೋಗೋಣ ಬನ್ನಿ, ಲೈಟಾಗಿ ಏನಾದ್ರು ತಿನ್ಕೊಂಬರೋಣ ಅಂತ. ಸೊ ಮಕ್ಕಳು ಗೋಬಿ ಮಂಚೂರಿ ಬೇಕು ಅಂತ ಹೇಳ್ತಾಯಿದ್ರು. ಸೊ ಅದೊಂದು ಪ್ಲೇಟ್ ತೊಗೊಂಡ್ವಿ, ಎಲ್ಲರೂ ಶೇರ್ ಮಾಡಿದ್ವಿ. ಮತ್ತು ನಾವೆಲ್ಲ ರವಾ ಇಡ್ಲಿ, ದೋಸೆ ಆ ಥರ ತೊಗೊಂಡ್ವಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಖಂಡಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನ್ನ ಇನ್ಸ್ಟಾನು ಫಾಲೋ ಮಾಡಿ.